ಏನು ಇವತ್ತು ಬೇಜಾನ್ ಆಕ್ಸಿಡೆಂಟ್ಗಳು ನೋಡ್ದು. ಹೊಸ ಗಾಡಿ ಅಪ್ಪಚ್ಚಿ ಊಸ್ತಾಗಿದೆ ನೋಡಿ, ಎಷ್ಟು ಆಕ್ಸಿಡೆಂಟ್ಗಳು ಗುರು ಇವತ್ತು. ಈ ಗಾಡಿನ ಗೊತ್ತಿರೋದು. ವಾಹ್ ನೋಡ್ರಿ ಮೈಸೂರನ್ನ ಹೆಂಗೆ ಕಾಣಿಸ್ತಾ ಇದೆ ಸನ್ಸೆಟ್ ಆಗ್ತಿರೋಕ್ಕೂ ಅದಕ್ಕೂ ಏನು ಹೇಳಿ ಕ್ರೇಜ್ ಎಲ್ಲ. ದಸರಾಗ ಲಾಸ್ಟ್ ಟೈಮ್ ಬಂದಿದ್ದು, ಮತ್ತು ಇವಾಗ ಬರ್ತಾಯಿದ್ದೀವಿ. ಬ್ಯೂಟಿ. ಸೊ ಇಲ್ಲ ಏನಂದರೆ ಆನೆಗಳು ನೋಡೋದೇ ಒಂಥರ ಚಂದ ದಸರಾ ಟೈಮಲ್ಲಿ ಇಲ್ಲಿ ಬಂದು ನೋಡಿ. ಅದೇ ಆರ್ಚು, ನಾವು ಆ ಕಡೆಯಿಂದ ಬರ್ತೀವಿ ಯಾವಾಗಲೂ ಬರುವಾಗ. ಸೊ ಅಸಲಿ ಆಟ ಇವಾಗ ಶುರು. ಯಾಕಂದರೆ ಇವಾಗೆಲ್ಲ ದರ್ಶನ ಮಾಡಿ ಕೆಳಗಡೆ ಬರ್ತಾ ಇರ್ತಾರೆ, ನೋಡ್ಕೊಂಡು ಹೊಡಿಬೇಕು. ಸ್ವಲ್ಪ ಮಿಸ್ ಆದ್ರೂ ಎಡವಟ್ಗಳಾಗ್ಬಿಡುತ್ತೆ. ಬೆಟ್ಟ ಮೇಲಕ್ಕೆ ಬಂದಿದ್ದಕ್ಕೆ ಚಳಿ ನೋಡಿ ಹೆಂಗೆ ಹೊಡಿತಾ ಇದೆ. ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದವ್ರು ನೋಡಿ, ಕ್ಲೋಸ್ ಮಾಡ್ತಾರೆ ಇವೆಲ್ಲ. ಅಯ್ಯಯ್ಯೋ ಜನ ನೋಡ್ರಿ ಹಿಂಗವರಲ್ಲೋ. ಟೈಮೆಲ್ಲ ಬಂದಾಗ ಇಲ್ಲೆಲ್ಲ ಫುಲ್ಲು ಜನ. 4 ಅವರ್ ದರ್ಶನ ಆಗಿತ್ತು ದೀಪಾವಳಿ ಟೈಮಲ್ಲಿ. ಎಲ್ಲ ಫುಲ್ಲು ಫ್ರೀ ಹೊಡಿತೈತೆ. ಮಾಮೂಲಿ ದರ್ಶನದಲ್ಲಿ ಮಾತ್ರ ಜನ ಇದ್ದಾರೆ. ಸ್ನೇಹಿತರೆ ಹೊರಟ್ವಿ ಇವಾಗ. ಇಲ್ಲಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ ಬೆಟ್ಟ. ಒಳ್ಳೆ ಸನ್ಸೆಟ್ ನೋಡೋಣ ಹೋಗಿ ನೋಡೋಣ. ಜನ ದರ್ಶನಕ್ಕೆ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ಹಿಂಗೆ ಹೋಗ್ಬೋದಾ? ಎಲ್ಲೆಲ್ಲಿ ಫೋಟೋಗಳು ಬೀಳುತ್ತೋ ಗೊತ್ತಿಲ್ಲ ಗಾಡಿಗೆ. ಸುಮ್ಮನೆ ಹೋಗ್ತಾ ಇದೀವಿ, ಹೆಲ್ಮೆಟ್ ಹಾಕಿಲ್ಲ ಫ್ರೆಂಡು. ವಾಹ್ ನೋಡ್ರಿ ಮೈಸೂರನ್ನ ಹೆಂಗೆ ಕಾಣಿಸ್ತಾ ಇದೆ ಸನ್ಸೆಟ್ ಆಗ್ತಿರೋಕ್ಕೂ ಅದಕ್ಕೂ ಏನು ಹೇಳಿ ಕ್ರೇಜ್ ಎಲ್ಲ. ಮೈಸೂರಲ್ಲಿ ಸರ್ಕಲ್ಗಳೇ ಮೈನ್ ಅಟ್ರಾಕ್ಷನು. ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ತೀವಿ ಅನ್ನೋದೇ ಗೊತ್ತಾಗಲ್ಲ. ನನಗೆ ಕನ್ಫ್ಯೂಸ್ ಆಗ್ತೈತೆ. ಬನ್ನಿ ಪಂಟ. ಹಾಂ ಗೊತ್ತು ಬಿಡಿ ಹಿಂಗಸಿ. ನೋಡಿ ಅರಮನೆ ಕಾಣಿಸ್ತಾ ಇದೆ. 7 ಗಂಟೆಗೆ ಬಂದರೆ ಒಳ್ಳೆ ಲೈಟಿಂಗ್ಸ್ ನೋಡ್ಬೋದು. ಎಷ್ಟು ಸಲ ಅಂತ ಲೈಟಿಂಗ್ಸ್ ನೋಡೋಣ. ನೋಡ್ರಿ ಅರಮನೆನ, ಒಳ್ಳೆ ಸನ್ಸೆಟ್ಟು. ಏನು ಹೇಳಿ ಕ್ರೇಜಿ ಅಲ್ವಾ ಸ್ನೇಹಿತರೆ. ದಸರಾಗ ಲಾಸ್ಟ್ ಟೈಮ್ ಬಂದಿದ್ದು, ಮತ್ತು ಇವಾಗ ಬರ್ತಾಯಿದ್ದೀವಿ. ಬ್ಯೂಟಿ. ಸೊ ಇಲ್ಲ ಏನಂದರೆ ಆನೆಗಳು ನೋಡೋದೇ ಒಂಥರ ಚಂದ ದಸರಾ ಟೈಮಲ್ಲಿ ಇಲ್ಲಿ ಬಂದು. ನಾನು ಆಗಲೇ 2-3 ಇಯರ್ಸಿಂದ ಬರ್ತಾಯಿದ್ದೀನಿ ದಸರಾಗೆ ಆಗಲಿ ಆನೆ ನೋಡೋದಕ್ಕಾಗಲಿ. ಸೊ ಬಟ್ ವೀಡಿಯೋಗಳು ಮಾತ್ರ ಮಾಡ್ತಾಯಿಲ್ಲ, ಬಂದು ನೋಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇನ್ನು ಮುಂದೆ ಮಾಡೋಣ, ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದು ಊಟಿ ರೂಟು.
ನಾವು ಹಂಗೆ ಬರಬೇಕಾಗಿತ್ತು, ಬಟ್ ಇಲ್ಲೆಲ್ಲ ಮುಂದೆ ಒಂದು ಲೆಫ್ಟ್ ತೊಗೊಂಡು ಹಿಂಗೆ ಒಳಗಡೆ ಹೋದರೆ ಒಂದು ಕೆರೆ ಪಕ್ಕದಲ್ಲಿ ಹೋಗುತ್ತೆ. ಯಾರೆಲ್ಲ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀರಾ ಸಂಕ್ರಾಂತಿ ಹಬ್ಬದ ದಿವಸ, ಸೊ ತಪ್ಪದೆ ಕಮೆಂಟ್ ಮಾಡಿ ವೀಡಿಯೋ ನೋಡಿದವರು. ಈ ವರ್ಷದ ಮೊದಲ ದರ್ಶನ ಅಮ್ಮನವ್ರದ್ದು. ನೋಡೋಣ, ವರ್ಷದಲ್ಲಿ ಏನಿಲ್ಲ ಅಂದರೆ ಒಂದು 4-5 ಸರಿ ಆದರೂ ದರ್ಶನ ಮಾಡ್ಕೊಂಡು ಹೋಗ್ತೀನಿ ನಾನು. ಈ ಕಡೆ ಕೇರಳ ಟ್ರಿಪ್ಪು, ತಮಿಳ್ನಾಡು ಟ್ರಿಪ್ಪು ಯಾವುದೇ ಮಾಡಿದ್ರು ಇಲ್ಲಿಗೆ ಬಂದೇ ನಾನು ಇಲ್ಲ ಮುಂಚೆ ಹೋಗ್ತೀನಿ, ಇಲ್ಲ ಬಂದಾದ್ಮೇಲೆ ಹೋಗ್ತೀನಿ ಇಲ್ಲಿಗೆ. ಮಾರ್ಚಲ್ಲಿ ಒಂದು ರೈಡ್ ಇದೆ. ರೈಡ್ ಅಂದರೆ ಒನ್ ಡೇ ರೈಡ್, ಇಲ್ಲಿಗೆ ಬರಬೇಕು ಅಂತ ಬರ್ತಾ ಇರೋದು. ಅದು ಬಿಟ್ಟರೆ ಇನ್ನು ಮೇಲೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು ತಮಿಳ್ನಾಡಿಗೆ ಹೋಗೋದೋ ಕೇರಳಗೆ ಹೋಗೋದೋ ಗೊತ್ತಿಲ್ಲ. ಸೊ ಅದೊಂದಿದೆ ನೋಡಿ, ಅದೇ ಆರ್ಚು. ನಾವು ಆ ಕಡೆಯಿಂದ ಬರ್ತೀವಿ ಯಾವಾಗಲೂ ಬರುವಾಗ. ಇವಾಗ ರೈಟ್ ತೊಗೊಂಡು ಹೋದರೆ ಇದು ಬೆಟ್ಟ ಮಾಮೂಲಿ ಕಾಲ್ನಡಿಗೆಲ್ಲ ಹತ್ತಲ್ವ, ಆ ಕಡೆಯಿಂದ ಹೋಗೋದಿದು. ಸೊ ಅಸಲಿ ಆಟ ಇವಾಗ ಶುರು. ಘಾಟಲ್ಲಿ ಹೊಡೆಯೋದೇ ಒಂಥರ ಕ್ರೇಜಿ ಗುರು ಗಾಡಿನ. ಇಲ್ಲಿಗೆ ಮೌಂಟ್ ಮಾಡ್ತೀನಿ ನೋಡಿ, ವಿಡಿಯೋ ಹೆಂಗೆ ಬರುತ್ತೆ ಸ್ವಲ್ಪ ದೂರ ಹೋದ್ಮೇಲೆ. ಸೊ ಅಲ್ಲಿಗೆ ಮೌಂಟ್ ಮಾಡೋದೇನಂದರೆ ಮೈಕ್ ತಂದಿಲ್ಲ. ಮೈಕ್ ತಂದಿದ್ರೆ ಇಲ್ಲಿ ಮೌಂಟ್ ಮಾಡಿ ಮಾತಾಡ್ಬೋದಾಗಿತ್ತು ನಾನು. ಆ ಮೈಕ್ ತಂದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಹಾಕಿದ್ರೆ ಬರೇ ನಾನು ಮಾತಾಡೋದಕ್ಕಾಗಲ್ಲ, ಬರೀ ವೀಡಿಯೋ ನೋಡ್ಬೋದು ಅಷ್ಟೇ ನೀವು. ನೋಡಿ ಹೆಂಗೆ ಹೊಡಿಬೋದು ಕರ್ವಿವು, ಕ್ರೇಜಿ ಮಾತ್ರ. ಆ ಕಡೆ ವೆಹಿಕಲ್ಗಳು ಬರ್ತಾ ಇರ್ತವೆ, ಯಾಕಂದರೆ ಇವಾಗೆಲ್ಲ ದರ್ಶನ ಮಾಡಿ ಕೆಳಗಡೆ ಬರ್ತಾ ಇರ್ತಾರೆ, ನೋಡ್ಕೊಂಡು ಹೊಡಿಬೇಕು. ಸ್ವಲ್ಪ ಮಿಸ್ ಆದ್ರೂ ಎಡವಟ್ಟುಗಳಾಗ್ಬಿಡುತ್ತೆ. ಶಬರಿಮಲೆ ಹೋಗೋರು ಹೋಗ್ತಾ ಇದ್ದಾರೆ ನೋಡಿ ಬೆಟ್ಟಕ್ಕೆ. ರೀಸೆಂಟಾಗಿ ಸುದೀಪ್ ಅವರು ಬಂದೋಗಿದ್ದಾರೆ ಇಲ್ಲಿಗೆ. ಜನ ಹೋಗ್ತಾನೆ ಇದ್ದಾರೆ ಗುರು, ಹೆವಿ ಜನ ಅನ್ಕೊಳ್ಳಿ ಇವತ್ತೂ.
ಫೋಟೋಗೊಂದು ಎರಡು ಫೋಟೋ ತಗೊಳ್ಳೋಣ ಅಂತ ಹಾಕಿದ್ದ, ಸನ್ಸೆಟ್ಟೇ ಹೋಗ್ಬಿಡ್ತು ಗುರು. ಸೊ ಹೊರಡ್ತಾ ಇದೀವಿ ಈಗ ಬೆಟ್ಟಕ್ಕೆ. 6 ಗಂಟೆ ಕರೆಕ್ಟಾಗಿ. ಜನ ನೋಡಿದ್ರೆ ಕಮ್ಮಿ ಆಗಂಗೆ ಇಲ್ಲ. ಟಿಕೆಟ್ ಪ್ರೈಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ ಸ್ಪೆಷಲ್ ಎಂಟ್ರಿಗೆ ಹೋಗೋಣ ಅಂದರೆ. ನೋಡಿ ಸನ್ಸೆಟ್ ಆಗೇ ಹೋಯಿತು. ಇಲ್ಲಿ ಮೇಲ್ಗಡೆ ಏನಾಗಿದೆ ಅಂದರೆ ಪ್ರಸಾದ ಕೊಡ್ತಾರಲ್ಲ, ಹಾಲು ಕಟ್ಟೋದಕ್ಕೆ ನಾವು ಗಾಡಿಗಳನ್ನೆಲ್ಲ ಪಾರ್ಕ್ ಮಾಡೋರು ಹೋಗ್ತಾ ಇದ್ವಲ್ಲ ಫುಲ್ಲು ಟಾಪಲ್ಲಿ ದೇವಸ್ಥಾನದ ಹತ್ರ, ಅಲ್ಲೆಲ್ಲ ಕಿತ್ಬಿಟ್ಟಿದ್ದಾರೆ ಈಗ. ಸೊ ಅದೆಲ್ಲ ಏನೋ ನಡೀತಾ ಇದೆ, ನೋಡೋಣ. ಸೊ ಈ ರೂಟಲ್ಲಿ ಜಾಸ್ತಿ ಯಾರು ಬರೋಕ್ಕೆ ಹೋಗ್ಬೇಡಿ, ಆಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ನೋಡ್ಕೊಂಬನ್ನಿ ಯಾರು ಇಲ್ಲದೆ ಇರೋ ಟೈಮಲ್ಲಿ. ಈ ಗುಂಪು ಗುಂಪಲ್ಲೆಲ್ಲ ಬಂದರೆ ನೀವು ಬರೋಕ್ಕೋದ್ರೆ ಮತ್ತೆ ಅಲ್ಲಿ ಸೆಕ್ಯೂರಿಟಿ ಹಾಕ್ತಾರೆ, ಮತ್ತೆ ಬಿಡೋದಿಲ್ಲ. ಆದಷ್ಟು ನೋಡ್ಕೊಬನ್ನಿ. ನನ್ನೇ ಒಂದು ಟೈಮ್ ವಾಪಸ್ ಕಳಿಸಿದ್ರು ಗುರು ಈ ರೂಟಲ್ಲಿ ಬಂದಾಗ. ಇಲ್ಲಿ ಅವನೇ ಅಂತ ಹೇಳಿದ್ರು ಕೇಳಲಿಲ್ಲ, ಹಂಗೆ ವಾಪಸ್ ಕಳಿಸಿದ್ರು. ಸೊ ಅದಕ್ಕೋಸ್ಕರ ಜನ ಜಾಸ್ತಿ ಆದಷ್ಟು ನಮಗೆ ತೊಂದರೆ, ನೋಡ್ಕೊಂಡು ಬನ್ನಿ. ಮೇಲಕ್ಕೆ ಬಂದಿದ್ದಕ್ಕೆ ಚಳಿ ನೋಡಿ ಹೆಂಗೆ ಹೊಡಿತಾ ಇದೆ. ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದವ್ರು ನೋಡಿ, ಕ್ಲೋಸ್ ಮಾಡ್ತಾರೆ ಇವೆಲ್ಲ. ಸೊ ಲಾಸ್ಟ್ ಇಯರು ಇದೇ ಟೈಮಲ್ಲಿ ಇಷ್ಟೊತ್ತಿಗೆ ಬಂದಿದ್ವಿ ಅಲ್ವಾ ಲಾಸ್ಟ್ ಇಯರು, ಈ ಟೈಮಲ್ಲೇ ಹೋಗಿದ್ವಿ ಬಂದು ಬೆಟ್ಟಕ್ಕೆ. ಅವಾಗೂ ಸುಮಾರು ಜನ ಇದ್ದರು. ಅವಾಗ ಏನಂದರೆ ದೇವ್ರ ಮೆರವಣಿಗೆ ಈಚೆ ನಡೀತಾ ಇತ್ತು, ಅಲ್ಲೇ ದರ್ಶನ ಮಾಡ್ಕೊಂಡು ಹೋಗ್ಬಿಟ್ವಿ. ನೋಡೋಣ ಈ ಸರಿನೂ ಜನಗಳು ಹೆವಿ ಹೋಗ್ತಾಯಿದ್ರು, ನೋಡಬೇಕು ಎಷ್ಟು ಅವರ್ ಆಗುತ್ತಾ ದರ್ಶನ. ಸನ್ಸೆಟ್ ಇಲ್ಲಿಗೂ ಕಾಣಿಸುತ್ತೆ ಈಗ ಮಗ, ಇಲ್ಲಿ ನೋಡು. ಹಾಂ ಸಖತ್ತಾಯ್ತಲ್ವ. ಸನ್ಸೆಟ್ ಹಾಗೆ ಹೋಯ್ತು, ಇನ್ನೊಂದು ಚೂರಿದೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಸನ್ಸೆಟ್ಟು. ಈ ಕಡೆ ಒಂದು ಲೇಕ್ ಇದೆ, ಇಲ್ಲೆಲ್ಲ ಫುಲ್ ಫಾಗ್ ಆಗ್ತೈತೆ. ಅಲ್ಲೊಂದು ಲೇಕ್ ಇದೆ, ಈ ಕಡೆ ಎಲ್ಲ ಫುಲ್ ಮುಚ್ಚೆ ಹೋಗ್ಬಿಟ್ಟಿದೆ ಫಾಗಿಂದ. ಆಗಲೇ 6 ಗಂಟೆಗಾಗಲೇ ಫಾಗ್ ಫುಲ್ ಆಗಿಬಿಟ್ಟಿದೆ.
ಏನಿದೆ ನೋಡಿ ವ್ಯೂ, ಕ್ರೇಜಿ ಅಲ್ಲ. ವ್ಯೂ ನೋಡು ಮಗ ಹೆಂಗೆ ಚೇಂಜ್ ಆಗೋಯ್ತು ಬಿಸಿಲು ಆದಮೇಲೆ. ಸೊ ದೇವಸ್ಥಾನ ನಿಯರ್ ಇನ್ನೇನು ಬಂದ್ವಿ, ನೋಡೋಣ. ಹಿಂಗೆ ಹೋಗೋಣ. ಅಯ್ಯಯ್ಯೋ ಜನ ನೋಡಿದ್ರೆ ಹಿಂಗೆ ಅವರಲ್ಲೋ. ದೇವ್ರ ಮೆರವಣಿಗೆ ಆಯ್ತಾ ಅಂತ ಜನ ಸಿಕ್ಕಾಪಟ್ಟವ್ರೆ. ದೂರ ಆಯ್ತಾ? ಓ ಒಳ್ಳೆ ಒಳ್ಳೆ ಉತ್ಸವ ಮೂರ್ತಿ ಆಗಲೇ ಇಳಿಸಿದ್ದಾರೆ ಅನ್ಸುತ್ತೆ. ಸೊ ನೋಡ್ಬೇಕು, ಇಲ್ಲೇ ಈಚೆ ಎಷ್ಟೊಂದು ಜನ ಅವ್ರೆ, ಹೆಂಗೆ ಹೇಳ್ರಿ. ಸೊ ಬನ್ನಿ ಒಳಗಡೆ ಹೋಗೋಣ. ಹೆಲ್ಮೆಟ್ ಲಾಕರ್ ತರಲಿಲ್ಲಲ್ಲ ನಾನು, ಮರ್ತೇ ಬಿಟ್ಟೆ. ಗುರು. ಏನಿಲ್ಲ ಅಂದರೆ ಒಂದು 2-3 ಅವರ್ ಆಗುತ್ತೆ ದರ್ಶನ. ಸೊ 50 ರೂಪಾಯಿ ಇದೆ ಎರಡು ಟಿಕೆಟ್ ತೊಗೊಂಡು 100 ರೂಪಾಯಿ. ಸೊ ಇವಾಗ ಗೇಟ್ ಹೋಗಬೇಕು. ಇವಾಗ ಹೆಲ್ಮೆಟ್ ಎಲ್ಲನೂ ಇಟ್ಟು ಹೋಗಬೇಕು. ಸೊ ನೋಡೋಣ ಬನ್ನಿ. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಫ್ರೆಂಡ್ಸು. ಫ್ರೆಂಡ್ಸ್ ಅಲ್ಲ ಫ್ರೆಂಡು, ಫ್ರೆಂಡ್ಸ್ ಯಾರೂ ಬಂದಿಲ್ಲ ಈ ಸರಿ. ಟೈಮೆಲ್ಲ ಬಂದಾಗ ಇಲ್ಲೆಲ್ಲ ಫುಲ್ಲು ಜನ. 4 ಅವರ್ ದರ್ಶನ ಆಗಿತ್ತು ದೀಪಾವಳಿ ಟೈಮಲ್ಲಿ. ಎಲ್ಲ ಫುಲ್ಲು ಫ್ರೀ ಹೊಡಿತೈತೆ. ಮಾಮೂಲಿ ದರ್ಶನದಲ್ಲಿ ಮಾತ್ರ ಜನ ಇದ್ದಾರೆ.
ಕುಣಿಯುತ್ತ ಬಾರು ನಲಿಯುತ್ತ ಬಾರು ಶಬರಿಮಲೆಯ ಅಯ್ಯಪ್ಪ, ನಗು ನಗು ತಾನಿ ದರ್ಶನ ನೀಡು ಶಬರಿಮಲೆಯ ಅಯ್ಯಪ್ಪ.
ಸ್ನೇಹಿತರೆ ದರ್ಶನ ಮಾಡ್ಕೊಂಡ್ವಿ, ಒಂದು ಅರ್ಧ ಗಂಟೆಲಿ ದರ್ಶನ ಆಯಿತು. ಸೊ ಇವಾಗ ರೂಮ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಏನಂದರೆ ಇವಾಗ ಉತ್ಸವ ಮೂರ್ತಿನೂ ದರ್ಶನ ಆಯಿತು, ಗರ್ಭಗುಡಿಲಿ ದೇವಸ್ಥಾನ ಅದೇ ದೇವರು ಕೂಡ ದರ್ಶನ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೊರಡೋಣ. ಹಾಂ ಸೊ ನಮ್ಮ ದೋಸ್ತ್ ಇವತ್ತು ಲಾಸ್ಟ್ ನಮ್ಮ ಜೊತೆ, ನಾಳೆಯಿಂದ ಸೋಲೋ ಟ್ರಿಪ್ಪು. ಇವನು ನಾಳೆ ಎಸ್ಕೇಪ್ ಆಗ್ತಾನೆ. ಅಯ್ಯೋ
ಬೀಗ ಮರ್ತೋಯ್ತಾ ಇಲ್ಲಿ.
ಒಳ್ಳೆ ಕೆಲಸ ಆಗಿತ್ತು ಈಗ. ಸೊ ಬನ್ನಿ ಎಂಟ್ರೆನ್ಸ್ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ. ಏನು ಇವತ್ತು ಬೇಜಾನ್ ಆಕ್ಸಿಡೆಂಟ್ಗಳು ನೋಡ್ದೋ. ಹೊಸ ಗಾಡಿ ಅಪ್ಪಚ್ಚಿ ಊಷ್ಟಾಗಿದೆ ನೋಡಿ, ಎಷ್ಟು ಆಕ್ಸಿಡೆಂಟ್ಗಳು ಗುರು ಇವತ್ತು.
ನಾನು ನನ್ನ ಫ್ರೆಂಡು ಕ್ರೌಡ್ ಫಾರ್ಮ್ ಆಗ್ತೈತೆ.
ಗಾಡಿ ಮಧ್ಯಾಹ್ನ ಡೆಲಿವರಿ ತಗೊಂಡ್ರಂತೆ ಅವರು.
ಈ ಗಾಡಿ ನಗದಿರೋದು ಏನ? ಓ ಇದು ಎಂಟಾರ್ಕ ಇದು.
ಹ್ಯಾಂಡ್ಲ ಕಚ್ಕೊಂಡೈತಿ
ಹ್ಯಾಂಡ್ಲು ಇದು ಮುಂದೆ ಇದು ಲಾಕ್ ಆಗೈತೆ ಕಣ್ರ ಇಲ್ಲಿ.
ಇದು ಜಾಮ್ ಆಗೈತೆ.
ಜಾಮಾಗಿ
ಗಾಡಿ
ಕೆಳಗಡೆ ಬಂದ್ಬಿಡಿ.
ಆ ಕಡೆ ಈ ಕಡೆ ತಿರ್ಗಾಡೋಣ ಹ್ಯಾಂಡ್ಲು ಸ್ವಲ್ಪ
ಮೈಸೂರು.
ಮುಂದೆ ಓಡಿಸೋ, ಏನಾಗಲ್ಲ ನೋಡು.
ಏನು ಯಾರಿಗ ಮಾಡಕ್ಕೆ ಹೋದೆ ನಿಂಗೆ ಆಗೈತೆ ಬಿಡಪಿಲ್ಲ ಏನಕ್ಕ? ಹಾಂ ಸರಿ ಆಯಿತು. ಓ ಎರಡೆರಡು ಸರಿ. ಹ್ಞೂ ಹಾಂ ಹಾಂ
ಅಲ್ಲೋಗ ಅವನವನೇ ರೆಡಿ ಮಾಡಿಸ್ಕೊತಾನೆ ಕೇಳು ಹೋಗಿ ಒಂದ್ಸಲಿ. ಯಾರಣ್ಣ ಇಲ್ಲೇ ಅವನಲ್ಲ ಕೇಳಿ ಮಾತಾಡ್ಸು ಹೋಗಿ.
ಏ ಇರೋ ಇರೋ ಬಾ ಮಗ. ಏನು ಸ್ನೇಹಿತರೆ ಏನು ಹೇಳಿ, ಪಾಪ ಹುಡುಗಿ ಬಂದು ಸಡನ್ನಾಗಿ ಅಡ್ಡ ಬಂದ್ರಂತೆ. ನೋಡಿದ್ರೆ ಹೊಸ ಆರು ಗಾಡಿ ಇವತ್ತೇ ಡಿಲಿವರಿ ಕೊಟ್ಟು ಪೂಜೆ ಮಾಡಿಸ್ಕೊಂಬಂದಿದ್ದಾರೆ ಮೇಲೆ. ನೋಡಿದ್ರೆ ಇವಾಗ ಹುಡುಗಂದೇ ತಪ್ಪಾಗೈತೆ ಅಂತ ಇವರು ಲೋಕಲ್ ಅವ್ರು ಬೇರೆ ಬಚಾವಾದ್ರು. ಪಾಪ ಹುಡುಗ ಎಷ್ಟು ಬಂಡವಾಳ ಹಾಕೊಂಡು ಲಕ್ಷ ಲಕ್ಷ ಬಂಡವಾಳ ಹಾಕೊಂಡು ಗಾಡಿಗೆ. ಅಪ್ಪಾಚಿ ಯಾವ್ದು ಮಗ ಅದು?
RR 310.
RR 3 ಅಂತೆ ಪಾಪ.
ಇಲ್ಲ, 4 ಲಕ್ಷ 4 4.5.
ಮತ್ತೆ ಇವಾಗ ಫುಲ್ಲು ಮುಂದೆಗಡೆ ಎಲ್ಲ ಹೋಗೈತೆ.
8, 9 ಎಲ್ಲ ಇಲ್ಲೇ ಬಿಡಲ್ಲ, 4, 4.5.
ಏನು ಹೇಳಿ ಪಾಪ. ಇವಾಗ ನೋಡಿದ್ರೆ ಆ ಪಾಪ ಹುಡುಗಿನ ಬಚಾವ್ ಮಾಡಿ ಕರ್ಕೊಂಡೋದ್ರು. ಇವನು ಇವಾಗ ಇವನೇ ಕಟ್ಕೊಡ್ಬೇಕಂತ ಮತ್ತೆ. ಏನು ಹೇಳ್ರಿ ಸ್ನೇಹಿತರೆ, ಈ ಥರ ಎಲ್ಲ ಆಗ್ಬಿಟ್ರೆ.
ಗೊತ್ತಾ ರೂಮು?
ಇಲ್ಲಿ ಊಟಕ್ಕೆ ಹೋಗ್ಬಿಟ್ಟು ಬರೋಣ.
ಹಾಂ.
ಇಲ್ಲಿ ಆ ಫುಡ್ ಸ್ಟ್ರೀಟ್ ಐತೆ ಅಲ್ವಪ್ಪ, ಎಲ್ಲ ಎತ್ಬಿಟ್ಟವ್ರನ. ಸೊ ಇಲ್ಲಿ ಮುಂದೆ ಫುಲ್ಲು ಎಲ್ಲ ಸ್ನ್ಯಾಕ್ಸ್ ಆಗಲಿ ಫುಡ್ ಸ್ಟ್ರೀಟೇ ಇದೆ ಫುಲ್ಲು. ಸಂಜೆ ಟೈಮಲ್ಲಿ ಬಂದರೆ ಒಳ್ಳೆ ಫುಡ್ ಸಿಗುತ್ತೆ. ಫೇಮಸ್. ಮುಂಚೆ ಎತ್ಸ್ಬಿಟ್ಟಿದ್ರು ಮಗ ಇದನ್ನ, ಇವಾಗ ಐತೆ ಮತ್ತೆ ತಿರ್ಗಾ. ನಾನು ಲಾಸ್ಟ್ ಟೈಮ್ ಬಂದ್ನಲ್ಲ, ತಿರ್ಗಾ ಇರಲಿಲ್ಲ ಇಲ್ಲಿ. ಇಲ್ಲೇ ಐತಲ್ಲ, ಐತಾ ನೋಡು. ಹೆಂಗೆ ಹೋಗ್ತಾ ಇದ್ದಾರೆ ಫ್ಯಾಮಿಲಿ ಮೈಸೂರು. ದಸರಾ ಟೈಮಲ್ಲಿ ಬಂದರೆ ಇನ್ನೂ ಕ್ರೇಜಿ ಇದು. ಅದು ಒಂದು ಕುದುರೆ, ಇದು 24 ಕುದುರೆ.